SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಇತ್ತೀಚಿನ ದಿನಗಳಲ್ಲಿ ಕೃಷಿಯನ್ನ ಬಿಸ್ನೆಸ್ ಮಾಡಿಕೊಂಡು ಹೆಚ್ಚಿನ ಲಾಭ ಗಳಿಸುವ ಗೋಜಿನಲ್ಲಿ ಕೃಷಿಯಲ್ಲಿ ಹೆಚ್ಚಿನ ಕೆಮಿಕಲ್ಸ್ ಬಳಸಿ ಕೃಷಿ ಮಾಡುತ್ತಿದ್ದು, ಭೂಮಿಯಲ್ಲಿನ ಫಲವತ್ತತೆಯನ್ನ ಕಳೆದುಕೊಳ್ಳಲಾಗುತ್ತಿದೆ. ಕೃಷಿಗೆ ಕೃತಕ ಗೊಬ್ಬರವನ್ನ ಬಳಸಲಾಗುತ್ತಿದೆ. ಕೊಟ್ಟಿಗೆ ಗೊಬ್ಬರವನ್ನ ಬಳಸದೇ ಇರುವುದು ದುರ್ದೈವ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ವ್ಯವಸಾಯ ಎಲ್ಲೋ ಒಂದು ಕಡೆ ಅದೊಂದು ಪ್ರತಿಯೊಬ್ಬರು ಸಹ ಜೀವಿಸಂಥದ್ದು. ಆ ಕುಟುಂಬ ಸಂಪೂರ್ಣವಾಗಿ ಆ ವ್ಯವಸಾಯ ಕೃಷಿಲಿ ತೊಡಗಿಸ್ಕೊಂಡು ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಳ್ಳೋಂಥವ್ರಿಗೆ ಮಾತ್ರ ವ್ಯವಸಾಯ ಅಚ್ಚುಕಟ್ಟಾಗಿ ಮೂಡಿ ಬರ್ತದೆ. ಆ ಕೃಷಿ ಇಂದ ಅವರ ಕುಟುಂಬನೂ ಸಹ ಸದೃಢತೆ ಪಡ್ಕೊಳ್ಳೋದಕ್ಕೆ ದಾರಿ ಆಗ್ತದೆ.
ಶಿಡ್ಲಘಟ್ಟ ತಾಲೂಕಿನ ದೊಡ್ಡತೇಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನೆಮಡುಗು ಗ್ರಾಮದಲ್ಲಿ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ಜಿಕೆವಿಕೆಯ ಅಂತಿಮ ವರ್ಷದ ಬಿಎಸ್ಸಿ ಆನರ್ಸ್ ಕೃಷಿ, ಬಿಎಸ್ಸಿ ಆನರ್ಸ್ ಕೃಷಿ ವ್ಯವಹಾರ ನಿರ್ವಹಣೆ ಮತ್ತು ಬಿಎಸ್ಸಿ ಆನರ್ಸ್ ಆಹಾರ ಪೋಷಣೆ ಮತ್ತು ಆಹಾರ ಪದ್ಧತಿ ಹಾಗೂ ಬಿಟೆಕ್ ಕೃಷಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ಅಂಗವಾಗಿ ಕೃಷಿ ನವೋದ್ಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು.
ಬುದ್ಧಿ ಇರೋರು ಇರ್ತಾರೆ, ಇಲ್ದವ್ರು ಇರ್ತಾರೆ, ಎಲ್ಲರೂ ಸಹ ಸೇರಿ ಒಂದು ಸಮಗ್ರ ಬೇಸಾಯ ಮಾಡಿ ಆ ಒಂದು ಕೃಷಿಯಿಂದ ಸಾಕಷ್ಟು ಕುಟುಂಬಗಳು ಈ ದೇಶದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಬರೋದಕ್ಕೆ, ನಮ್ಮ ಮಕ್ಕಳು ವಿದ್ಯಾವಂತರಾಗೋದಕ್ಕೆ ಕೃಷಿನೇ ಕಾರಣ. ನಾವಿರ್ಬೋದು, ರಾಜಣ್ಣವ್ರು ಇರ್ಬೋದು, ಪ್ರತಿಯೊಬ್ರು ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ಸಹ ನಾವು ವ್ಯವಸಾಯ ಮಾಡಿಕೊಂಡು ಜೀವನ ಕಟ್ಕೊಂಡಿರುವಂತ ರೈತಾಪಿ ಕುಟುಂಬಗಳು. ಕಾಲಕ್ರಮೇಣ ಈಗ ವ್ಯವಸಾಯ ಮಾಡೋಂಥವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆಹಾರ ಏನು ರೆವಲ್ಯೂಷನ್ ಆಯ್ತು, ಹಸಿರು ಕ್ರಾಂತಿ, ವಿಜ್ಞಾನಿಗಳ ಕೊಡುಗೆ, ತಮ್ಮ ಇಲಾಖೆ ಕೊಡುಗೆ, ಸಾಕಷ್ಟು ಆಹಾರದ ಉತ್ಪತ್ತಿ ದೇಶದಲ್ಲಿ ದುಪ್ಪಟ್ಟಾಗಿ ಹೆಚ್ಚು ಹೆಚ್ಚು ಉತ್ಪಾದನೆ ಸಾಮರ್ಥ್ಯನ ಸಹ ನಾವೆಲ್ಲನೂ ಸಹ ಬೆಳೆಸ್ಕೊಂಡಿದ್ದೀವಿ. ಆದ್ರೆ ನಾವೆಲ್ಲ ಒಂದು ಕಡೆ ಹಿಂದಿನ ದಿನಗಳಿಗೆ ಹೋಗಿ ನೋಡಿದಾಗ ನಾವು ಮಾಡ್ತಾ ಇದ್ದಂಥ ವ್ಯವಸಾಯದ ಪದ್ಧತಿಗಳು ಈಗಿನ ವ್ಯವಸಾಯದ ಪದ್ಧತಿಗಳಲ್ಲಿ ತುಂಬಾನೇ ವ್ಯತ್ಯಾಸಗಳಾಗಿದೆ. ಎಲ್ಲರೂ ಸಹ ನಾವು ಬಹಳಷ್ಟು ಆತುರದಿಂದ ಓಡ್ತಾ ಇದೀವಿ, ಹಣ ಸಂಪಾದನೆ ಮಾಡಬೇಕು ಅಂತ. ಯಾವ ಬೆಳೆ ಮಾಡಿದ್ರೆ ಹಣ ಬರ್ತದೆ, ಯಾವ ರೀತಿ ಮಾಡಿದ್ರೆ ಹಣ ಬರ್ತದೆ, ಹೆಚ್ಚು ನಾವೇನ್ ಬಳಸಿ ಹೆಚ್ಚು ಏನು ಉತ್ಪಾದನೆ ಮಾಡ್ಬೋದು, ಅದರಿಂದ ಹೆಚ್ಚು ಮಾರ್ಕೆಟ್ ಅಲ್ಲಿ ನಮ್ಗೆ ಒಂದು ಬೆಲೆ ಸಿಗ್ತದೆ, ಅದರಿಂದ ಹಣ ಗಳಿಸಂತ ಒಂದು ಒತ್ತಿಗೆ ನಾವು ಗಮನ ಕೊಡ್ತಾ ಇದ್ವಿ. ಹಿಂದೆ ಆಗಿರ್ಲಿಲ್ಲ. ನಮ್ಮ ಮನೇಲಿ ಇದ್ದಂತ ಜಾನುವಾರುಗಳಿಂದ ಬಂದಂತ ಗೊಬ್ಬರನ ಈ ಬೇಸಿಗೆ ಕಾಲ ಬಂತು ಅಂದ್ರೆ ರಜಾ ದಿನಗಳ ನಾವೆಲ್ಲ ಸಹ ಗೊಬ್ಬರಗಳನ್ನ ತೋಟಕ್ಕೆ ಹೊಡಿತಾ ಇದ್ವಿ. ಈ ಮಳೆಗಾಲ ಪ್ರಾರಂಭ ಆಗೋದಕ್ಕೆ ತೋಟ ಗೊಬ್ಬರ ಎಲ್ಲ ಭೂಮಿಗೆ ಚೆಲ್ಬಿಟ್ಟು ಹೊಲ ಮಾಡೋಂಥದ್ದು, ಗದ್ದೆ ಮಾಡೋಂಥ ಸಂದರ್ಭದಲ್ಲಿ ಜಮೀನ್ ಸುತ್ತ ಇದ್ದಂತ ಗಿಡ ಮರಗಳಲ್ಲಿ ಇದ್ದಂತ ಸೊಪ್ಪನ್ನೆಲ್ಲ ತೆಗೆದು ಗದ್ದೆಯಲ್ಲಿ ತುಳಿದು ಹಸಿರು ಗೊಬ್ಬರನ ಭೂಮಿಗೆ ಕೊಟ್ಟು ಆ ಫಲವತ್ತತೆನ ಸಾರಜನಕನೆಲ್ಲ ಹೆಚ್ಚು ಮಾಡ್ತಾ ಇದ್ವಿ. ಏನೆಲ್ಲ ಬೆಳೆ ಬೆಳೆಯೋದಕ್ಕೆ ಪೋಷಕಾಂಶಗಳು ಬೇಕು ಅದನ್ನ ಭೂಮಿಗೆ ನಾವು ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ನಮ್ಮಲ್ಲೇ ಇದ್ದಂತ ಒಂದು ಸಂಪನ್ಮೂಲಗಳನ್ನ ಗೊಬ್ಬರದ ರೂಪದಲ್ಲಿ ನಾವು ಭೂಮಿಗೆ ಕೊಡ್ತಾ ಇದ್ವಿ. ಆದ್ರೆ ಇವತ್ತು ಆಧುನೀಕರಣ, ಟೆಕ್ನಾಲಜಿ ಮತ್ತೆ ಹೆಚ್ಚು ಫಸಲು ಪಡ್ಕೊಳ್ಳೋಂತ ಒಂದು ಗೋಜ್ನಲ್ಲಿ ನಾವು ಕೆಮಿಕಲ್ ಮೆನ್ಯೂರ್ಸ್ ನ ಹೆಚ್ಚಾಗಿ ಬಳಸುವಂತದ್ದು. ಆ ಕೆಮಿಕಲ್ ಮೆನ್ಯೂರ್ಸ್ 30, 40, 50 ವರ್ಷದಿಂದ ಹೆಚ್ಚಾಗಿ ನಾವು ನೋಡ್ತಾ ಬರ್ತಾ ಇದೀವಿ. ಈಗ ಭೂಮಿಲಿದ್ದಂತ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಅಲ್ಲಿರಂತ ಜೀವ ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಏನೆಲ್ಲ ಬೆಳೆಗಳಿಗೆ ತಂತಾನಾಗಿ ಶಕ್ತಿ ತುಂಬ್ತಾ ಇತ್ತು ಅವೆಲ್ಲನೂ ಸಹ ತನ್ನ ಶಕ್ತಿನ ಕಳ್ಕೊಂಡು ಭೂಮಿನೂ ಸಹ ಬಂಜರಾಗ್ತಾ ಇದೆ. ನಾವು ಮತ್ತೆ ಭೂಮಿನ ಪುನರುಜ್ಜೀವನಗೊಳಿಸ್ಬೇಕು, ಆ ಭೂಮಿಗೆ ಶಕ್ತಿ ತುಂಬಬೇಕಂದ್ರೆ ನಾವು ಯಥಾವತ್ತು ನಮ್ಮ ಹಳೆ ಕೃಷಿ ಪದ್ಧತಿಗೆ ನಾವೆಲ್ಲ 10 ಎಕರೆ ಭೂಮಿಯಿಂದ 10 ಎಕರೆಗೂ ಮಾಡೋಂಥದ್ದು ಬೇಕಿಲ್ಲ. ಈಗ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, 3 ತಿಂಗಳ ಅವರ ಶ್ರಮ ನಾವಿಲ್ಲಿ ನೋಡ್ತಾ ಇದೀವಿ. ಎಲ್ಲ ಬೆಳೆಗಳನ್ನು ಬೆಳೆದಿದ್ದಾರೆ, ನಮ್ಮ ಮನೆಗೆ ಬೇಕಾದಂತ ತರಕಾರಿಗಳನ್ನ ಬೆಳ್ಕೊಳ್ಳೋಂಥದ್ದನ್ನು ತೋರಿಸಿರ್ತಾರೆ. ಮತ್ತೆ ನಾವು ಹಿಂದೆ ಸಜ್ಜೆ, ಜೋಳ, ಮತ್ತೆ ಏನ್ ಹೇಳ್ತೀವಿ ನಾವು, ನವಣೆ, ಸಾಮೆ, ಸಿರಿಧಾನ್ಯಗಳು ಇವೆಲ್ಲವೂ ಸಹ ಹೊಲದಲ್ಲಿ ಆಟೋಮೆಟಿಕ್ ಆಗಿ ಹಾಕ್ತಾ ಇದ್ವಿ. ಅವನ್ನೆಲ್ಲ ಬೆಳೆದು ಕಟಾವು ಮಾಡಿ ಸಪ್ರೇಟ್ ಆಗಿ ಮನೆಯಲ್ಲಿ ಒಂದು ಸ್ಟಾಕ್ ಇಡ್ತಾ ಇದ್ರು. ನಮ್ಮ ಮನೆಗೆ ಆಗಷ್ಟು ಬೆಳ್ಕೊಳ್ತಾ ಇದ್ರು, ಅದನ್ನೆಲ್ಲಾನು ಸಹ ಬಳಸ್ತಾ ಇದ್ವಿ. ಅಷ್ಟೇ ರುಚಿಯಾಗಿರ್ತಾ ಇತ್ತು, ಅಷ್ಟೇ ಶಕ್ತಿಯುತವಾಗಿನೂ ಸಹ ನಾವೆಲ್ಲ ಇರ್ತಾ ಇದ್ವಿ. ಇದ್ರೆ ಈಗ ಒಂದು ಕರೋನಾ ಬಂದ್ರೆ ನಾವ್ಯಾರು ತಡ್ಕೊಳಕ್ಕಾಗಲ್ಲ, ಒಂದು ಜ್ವರ ಬಂದ್ರೂ ತಡ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ನಮ್ ಬೆಳೀತಾ ಇರೋಂಥ ಆಹಾರದಲ್ಲಿ ಆ ರೀತಿಯಾದಂತ ಒಂದು ಕ್ವಾಲಿಟಿನೂ ಸಹ ಕಡಿಮೆ ಆಗ್ತಾ ಇದೆ. ಇವೆಲ್ಲನೂ ಸಹ ನಾವು ಅರ್ಥಕೊಬೇಕು. ಅರಿದೆ ನಾವು ನಮ್ಮ ಭೂಮಿ ನಾವು ಗೊಬ್ಬರ ಏನೋ ಒಂದು ಫಲವತ್ತತೆನ ಕಮ್ಮಿ ಮಾಡ್ಕೊಂಡು ಬೇರೆ ರೂಪದಲ್ಲಿ ಹೋಗ್ತಾ ಇರೋದು ಎಲ್ಲ ಒಂದು ಕಡೆ ನಮ್ಗೆ ಹಿನ್ನಡೆ ಆಗ್ತದೆ. ಯಾಕಂದ್ರೆ ನಾವ್ ಯಾವಾಗ 30 ವರ್ಷದಲ್ಲಿ ಹುಡುಗರಾಗಿದ್ದಾಗ ನ್ಯಾಚುರಲ್ ಆಗಿ ಮಾವಿನ ಮರಗಳಿದ್ದಾಗ ಮಾವಿನ ಹಣ್ಣುಗಳು ತಿಂದು ಟೇಸ್ಟ್ ಮಾಡಿದ್ದು. ಈಗ ನಾವು 5 ವರ್ಷಕ್ಕೆ ಹಿಂದೆ ಹಾಕಿದ್ದು, ನಮ್ಮ ತೋಟದಲ್ಲಿ ಇಲ್ಲೇ ಹಾಕಿದ್ದು ಮಾವಿನ ಹಣ್ಣನ್ನು ಈಗ ನಾವೇ ಹಣ್ಣು ಕಿತ್ತು ಅದನ್ನ ನ್ಯಾಚುರಲ್ ಆಗಿ ಹಣ್ಣು ಮಾಡಿ ಅದನ್ನ ಟೇಸ್ಟ್ ಮಾಡಿದಾಗ ಆ 30 ವರ್ಷದ ಹಿಂದಿನ ಅನುಭವ ನಮ್ಗೀಗ ಆಯ್ತು. ಅಂದ್ರೆ ಅದೇ ರುಚಿ ಅಷ್ಟು ರುಚಿಯಾಗಿ ನಮ್ಗೆ ನೋಡಕ್ ಸಿಗ್ತಾ ಇದೆ. ಕಲ್ಲಂಗಡಿ ಹಣ್ಣು ಬೆಳೆದ್ವಿ, ಏನೋ ಒಂದಷ್ಟು ನಮ್ ಖುಷಿಗೆ ಹಾಕ್ಸಿದ್ದೆ ಒಂದ್ 10 ಗುಂಟೆಗೆ. ಎಷ್ಟು ರುಚಿಯಾಗಿತ್ತಂದ್ರೆ ಅಷ್ಟು ನಾವು ಮಾರ್ಕೆಟ್ ಅಲ್ಲಿ ಎಷ್ಟು ಚೆನ್ನಾಗಿರೋಂಥ ಹಣ್ಣನ್ನು ತಗೊಂಡು ಕಟ್ ಮಾಡಿಸಿ ತಿಂತೀವಿ ಅಂತ ಹೋದ್ರೂ ಸಹ ಆ ರುಚಿ ನಮ್ಗೆ ಸಿಗೋದಿಲ್ಲ. ಅಷ್ಟು ರುಚಿ ನಾವು ಬೆಳೆದಾಗ ಅದು ಸಿಗ್ತಾ ಇದೆ ಅಂದ್ರೆ ನಮ್ಮ ಪದ್ಧತಿ ನಾವೇನ್ ಪ್ರಾಕ್ಟೀಸ್ ಮಾಡ್ತಾ ಇದೀವಿ ಅವೆಲ್ಲನೂ ಸಹ ಮರಿತಾ ಇದೀವಿ. ನಮ್ಮ ಮನೆ ಅಂಗಳದಲ್ಲಿ ಸಾಕಷ್ಟು ನಮ್ಮ ತಾಯಂದ್ರು ನುಗ್ಗೆ ಗಿಡ, ಕುಂಬಳ ಗಿಡ, ಈ ರೀತಿ ಸೊಪ್ಪಿನ ಗಿಡಗಳು ಹಲವಾರು ರೀತಿಯಲ್ಲಿ ಅವರೇ ಗಿಡ ಎಲ್ಲ ಬೆಳೀತಾ ಇದ್ವಿ. ಅವರೇ ಗಿಡಗಳೆಲ್ಲ ಮರಕ್ಕೆ ಮನೆಗೆಲ್ಲ.
ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರಿಂದ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸಿ ನಂತರ ಮಾತನಾಡಿದ ಮಾಜಿ ಶಾಸಕ ಎಂ ರಾಜಣ್ಣರವರು, ಬಿಎಸ್ಸಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಸುಮಾರು 3.5 ವರ್ಷಗಳ ಕಾಲ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ನಂತರ ಗ್ರಾಮೀಣ ಕೃಷಿ ಅನುಭವವನ್ನ ಪಡೆಯಲು ಹಳ್ಳಿಗಳಿಗೆ ಬರುತ್ತಾರೆ. ವಿದ್ಯಾರ್ಥಿಗಳು ಕೇವಲ ಸರ್ಟಿಫಿಕೇಟ್ಗೆ ಮಾತ್ರ ವಿದ್ಯಾಭ್ಯಾಸ ಮಾಡದೆ ಈ ಸಮಾಜಕ್ಕೆ ಉತ್ತಮವಾದಂತಹ ಕೊಡುಗೆಯನ್ನ ನೀಡುವಂತಹ ಕೆಲಸವನ್ನ ಮಾಡಬೇಕೆಂದು ತಿಳಿಸಿದರು.
ಕೃಷಿ ಚಟುವಟಿಕೆಗಳು ಅಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ಇರ್ಬೋದು, ತಾಯಂದಿರು ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಕೃಷಿ, ತೋಟಗಾರಿಕೆ, ಮೀನುಗಾರಿಕೆಯ, ಪಶುಪಾಲನೆ ಎಲ್ಲ ಇಲಾಖೆಗಳಲ್ಲಿ ಅವರು ಆ ರೈತರ ಅನುಭವ ಏನಿದೆ, ಯಾವ ರೀತಿ ರೈತರ ತಮ್ಮ ಕೃಷಿ ಜೀವನವನ್ನು, ರೈತಾಪಿ ಜೀವನವನ್ನು ನಡೆಸ್ತಾ ಇದೆಲ್ಲ ಒಂದು ಅನುಭವ ಪಡೆಯೋದಕ್ಕೋಸ್ಕರ ಏನು ಅವರು ಸುಮಾರು 3.5 ವರ್ಷಗಳ ಕಾಲ ಕಾಲೇಜಲ್ಲಿ ಪಠಣ ಮಾಡಿ ಎಲ್ಲ ಪರೀಕ್ಷೆಗಳನ್ನು ಮುಗಿಸಿ ಒಂದು 3 ತಿಂಗಳ ಕಾಲ ಗ್ರಾಮೀಣ ಪ್ರದೇಶಕ್ಕೆ ಬರ್ತಾರೆ. ಈ ಒಂದು ಏನು ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಆ ಒಂದು ಕಾಲೇಜಿನೆಲ್ಲ ಗೌರವಾನ್ವಿತ ವಿದ್ಯಾರ್ಥಿಗಳು ಕೂಡ ನಾನು ಇವತ್ತು ಒಂದು ಕಿವಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನೀವು ಇವತ್ತು ಸರ್ಕಾರಗಳು ಎಲ್ಲ ರೀತಿಯಲ್ಲೂ ಕೂಡ ವಿಶೇಷವಾಗಿ ಸಂಶೋಧನೆಗೆ ಬಹಳಷ್ಟು ಹೆಚ್ಚು ಕೊಡ್ತಾ ಇದೆ. ಆ ರೀತಿ ನಾವೆಲ್ಲ ವಿದ್ಯಾರ್ಥಿಗಳಿದ್ರೆ ತಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ, ಕೇವಲ BSc honours ಅಂತ ನಿಮ್ಗೆ BSc honours ಮಾಡಿ ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡು ಜೀವನ ಮಾಡೋದಕ್ಕಿಂತ ವಿಶೇಷವಾಗಿ ಇನ್ನು ಉತ್ತಮವಾಗಿ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸ ಮಾಡಿ ತಮ್ಮ ಜೀವನದ ಶೈಲಿ, ತಮ್ಮ ಕೊಡುಗೆ ಕೇವಲ ತಾವು ಒಂದು ಸರ್ಟಿಫಿಕೇಟ್ ತಗೊಂಡು ಕೆಲಸ ಮಾಡೋದಕ್ಕಿಂತ ವಿಶೇಷವಾಗಿ ನಿಮ್ಮ ಕೊಡುಗೆ ನಿಮ್ಮ ರಾಜ್ಯಕ್ಕೆ, ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ರಾಷ್ಟ್ರಕ್ಕೆ ಏನ್ ಬೇಕಂತ ಯೋಚನೆ ಮಾಡಿ.
ಹಲೋ. ಹಾಂ, ಹಲೋ. ಹ್ಞೂ, ಹೇಳಿ ಹೇಳಿ. ಹೇಳಿ ಹೇಳಿ. ಪ್ರೋಗ್ರಾಮಲ್ಲಿದ್ದೆ ಯಾವುದೊಂದು ಕೃಷಿದು ಇದಿತ್ತು ಇವತ್ತು.
ನಿಮ್ಮಲ್ಲೂ ಬಹಳಷ್ಟು ಪ್ರಭಾವಿಗಳಿದ್ರಿ, ಶಕ್ತಿಶಾಲಿಗಳಿದ್ರಿ, ನಿಮ್ಮಲ್ಲೂ ಕೂಡ ಒಂದು ವಿದ್ಯೆ ಅಡಗಿದೆ.
ಪ್ರೋಗ್ರಾಮಲ್ಲಿದ್ದೀನಿ, ಹೇಳಿ ಹೇಳಿ. ಊಟ ಆಯಿತಾ?
ಇವತ್ತು ನಾವು ಯಾವುದೇ ಕೊಟ್ಟು ಶ್ರಮ ಪಟ್ಟು ಮಾಡಿದ್ರೆ ಅದಕ್ಕೆ ಕೊನೆ ಇಲ್ಲ.
ಟಿಫನ್ ಆಯಿತಾ?
ವಿದ್ಯೆ ಒಂದೇ ಮಾತ್ರ ನಮ್ಮ ಜೊತೆಯಲ್ಲಿ ಬರ್ತದೆ, ಅದನ್ನು ಯಾರೂ ಕದಿಯಕ್ಕಾಗಲ್ಲ.
ಎಲ್ಲಿದ್ದೀಯ, ಮನೆಯಲ್ಲಾ?
ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ಒಟ್ಟಿಗೆ ಟ್ರ್ಯಾಕ್ಟರ್ ಏರಿ ಟ್ರ್ಯಾಕ್ಟರ್ ಅನ್ನ ಚಲಾಯಿಸಿದ್ದು ವಿಶೇಷವಾಗಿತ್ತು. ನಂತರ ವಸ್ತು ಪ್ರದರ್ಶನವನ್ನ ವೀಕ್ಷಣೆ ಮಾಡಿದ್ರು.
ವಿದ್ಯಾರ್ಥಿಗಳು ರೈತರೊಂದಿಗೆ ಬೆರೆತು ಕೃಷಿ ಅನುಭವ ಪಡೆದರು. ಗ್ರಾಮದ ಚಿತ್ರಣ ರಚಿಸಿ ಕೃಷಿ ಅಭಿವೃದ್ಧಿಗೆ ಮಾಹಿತಿ ನೀಡಿದ್ರು. ರೈತರಿಗೆ ಬೆಳೆಗಳ ನಿರ್ವಹಣೆ, ರೋಗಗಳ ಬಗ್ಗೆ ತಿಳಿಸಿದ್ರು. ಗ್ರಾಮಸ್ಥರಿಗೆ ತಮ್ಮ ಊರಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಒದಗಿಸಿ ಪರಿಹಾರ ಸೂಚಿಸಿದ್ರು. ರೈತರು ತಮ್ಮ ಅನುಭವಗಳನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಜಿಕೆವಿಕೆ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ವೈಎನ್ ಶಿವಲಿಂಗಯ್ಯ, ಕೃಷಿ ಪಂಡಿತ ಹುಜುಗೂರು ಎಂ ರಾಮಯ್ಯ, ದೊಡ್ಡತೇಕಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವಥಮ್ಮ, ಜಿಕೆವಿಕೆ ಬೇಸಾಯ ಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಸುಕನ್ಯಾ, ಸಸ್ಯ ರೋಗಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಜಹೀರ್ ಬಾಷಾ, ಸಂಯೋಜಕರಾದ ಡಾಕ್ಟರ್ ಸವಿತಾ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಿಕೆ ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ಕೆ ಬೈರಾರೆಡ್ಡಿ, ಸದಸ್ಯರಾದ ರಾಮಕೃಷ್ಣಪ್ಪ, ಚಲಪತಿ, ಎಎಂ ವೆಂಕಟರೆಡ್ಡಿ ಸೇರಿದಂತೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ನಾಯನಹಳ್ಳಿ ಮಾಡಿಸಿದ್ವಿ, ತಿಪ್ಪೇನಹಳ್ಳಿ ಮಾಡಿಸಿದ್ವಿ, ಆಮೇಲೆ ಈ ಕಡೆ ಚಂದ್ರಪುರದಲ್ಲಿ ಮಾಡಿಸಿದೀವಿ, ಆಮೇಲೆ ಈ ಕಡೆ ಬಂದ್ಬಿಟ್ಟು ಹೊಸುಡ್ಯ ಮಾಡಿಸಿದೀವಿ.
ನಮ್ಮ ತೋಟದಲ್ಲಿ ಯೂಸ್ ಮಾಡಿದ್ದೀವಿ ನೆಮಟೋಡ್ಸ್.
ಬಳಸಿದ್ದಾರೆ ಸರ್ ವೇಲಂ ಪ್ರೈಮ್.